ಮುಂದ್ಗಡೆ ಮುಚ್ಚಿರೋ ಮುಚ್ಚಳ ತೆಗೆದ್ರಲ್ವೇನಣ್ಣ ಎದುರುಗಡೆ ಇರೋ ಫಿಗರ್ ಕಾಣೋದು.
ಅದನ್ನ ನಾನು ತಕ್ಕತ್ತೀನಿ, ನೀನ್ ಸ್ವಲ್ಪ ಮುಚ್ಕೋ.
ರಿಚರ್ಡ್ ಲೂಯಿಸ್ ನನ್ನ ಕ್ಲಾಸ್ಮೇಟು, ರಾಜೇಂದ್ರ ಬಾಬು ಅಂತ ಡೈರೆಕ್ಟರ್ ಇದ್ದಲ್ಲ, ಅವನು ನನ್ನ ಕ್ಲಾಸ್ಮೇಟು. ಆದರೆ ಬಿ ಎನ್ ಶಂಕರ್ ಒಬ್ಬನೇ ಡಿಗ್ರಿ ಮಾಡಿದ್ದು. ನಾವು ಇನ್ನೂ ಮಾಡ್ತಾ ಇದ್ವಿ, ಮುಗ್ದಿಲ್ಲ, ಕಂಪ್ಲೀಟ್ ಆಗಿಲ್ಲ.
ಇನ್ನು ಲಾ ಮುಗ್ದೇ ಇಲ್ಲ ನೀವು.
ಇಲ್ಲ, ಇನ್ನೂ ಒಂದು ಹದಿನಾರು ಸಬ್ಜೆಕ್ಟ್ ಇದೆ. ಬಟ್ಟೆ ಅಂಗಡಿ ರೆಡಿಮೇಡ್, ಬನೀನ್, ಅಂಡರ್ವೇರ್ಸ್ ಇವೆಲ್ಲನೂ ಮಾರಾಟ. ಅದೆಲ್ಲ ಸೇರಿಸಿ ಒಂದೂವರೆ ಸಾವಿರ ಕೊಡ್ಬೇಕು ಇನ್ನೂ. ನಾನು ಕೈ ಹಿಂಗೆ ಇಟ್ಕೊಂಡ ನಮಸ್ಕಾರ, ಸಾವಿರದ ಐನೂರು ರೂಪಾಯಿ ಇನ್ನೂ ಕೊಟ್ಟೇ ಇಲ್ಲ ಬಡ್ಡಿ ಮಗನೇ, ನಿನಗೆ ನಾನು ನಮಸ್ಕಾರ ಬೇರೆ ಹೊಡಿಬೇಕಾ? ಇಲ್ಲದೆ ಹೋದ್ರೆ ಬರ್ಕ್ಲಿ ತನಕ ಹೋಗಿದ್ದು ಸಿಗರೇಟು. ಅದರೊಳಗೆ ಮೂರು ಜನ ಕೊನೆ ಕೊನೆಗೆ ಅವು ಯಾವುದೂ ಇಲ್ಲದೆ ಇದ್ದಾಗ ಉಳಿದಿರೋದೆಲ್ಲ ಬಟ್ಸು ಅದು ತಗೊಂಡು ಸೇರ್ಕೊಂಡ್ಬಿಡ್ತಿತ್ತು.
ಓ ಮೇಘಗಳ ಬಾಗಿಲಲ್ಲಿ ಚಂದ್ರಮುಖಿ.
ಆಮೇಲೆ ಅಲ್ಲಿಂದ ಪಾಸ್ ಆದಮೇಲೆ ನಮ್ಮದು ಪಾಸ್ ಆಗಿದ್ದು ಅಂದರೆ ಪಾಸ್ ಮಾಡಿದ್ರು. ಸುಮ್ಮನೆ ಇಂಥವರೆಲ್ಲ ಇಲ್ಲಿ ಆಗಾಗ್ಗೆ ಬರ್ತಾರೆ ಪರೀಕ್ಷೆಗೆ ಹಾಕಬೇಕು ಅಂತಲೋ ಏನೋ ಪಾಸ್ ಮಾಡಿದರು.
B S C pass, one attempt,
Pass sir, pass. ಅದೆಲ್ಲ ಅದೆಲ್ಲ ತಪ್ಪಾಗುತ್ತೆ, ಅನುಭವ ಬೇಡವಾ, ಎಕ್ಸ್ಪೀರಿಯನ್ಸ್ ಬೇಡವಾ. ಅದಾದಮೇಲೆ ಲಾ ಕಾಲೇಜಿಗೆ ಸೇರ್ಕೊಂಡೆ. ಯಾಕೆಂದರೆ ಎಲ್ಲೂ ಸಿಕ್ಕದೇ ಇದ್ದವರಿಗೆ ಮಾತ್ರ ಅಲ್ಲಿ ಸೀಟ್ ಸಿಕ್ತಿತ್ತು. ಅಂದರೆ ಲಾ ಕಾಲೇಜಿಗೆ ಯಾವ ಪರ್ಸೆಂಟೇಜ್ ಇದ್ದರೂ ಪಾಸ್ ಆಗಿದ್ರೆ ಸಾಕು. ಎಲ್ಲ ಬಿ ಎ ಆಗಿರಲಿ, ಬಿ ಎಸ್ ಸಿ ಆಗಿರಲಿ, ಬಿ ಕಾಮ್ ಆಗಿರಲಿ, all all are eligible to join L L B ಅವಾಗಿದ್ದಿದ್ದು.
Cut off ಗಿಟ್ ಆಫ್ ಇಲ್ಲ ಅವಾಗ.
ಬಂದವ್ರಿಗೆಲ್ಲ ಸೇರಿಸಿ ನೂರು ಸಾವಿರ ಆಗಲಿ, ನೂರ ಇಪ್ಪತ್ತಾಗಲಿ ಜನ ಸೆಕ್ಷನ್ ಆಗಲಿ ಅಂತ ಅಂದ್ಬಿಟ್ಟು. ಆಮೇಲೆ ಹಂಡ್ರೆಡ್ ಪರ್ಸೆಂಟ್ ಅವ್ರಿಗೆ ಸೇರಿದವ್ರು ಅಷ್ಟು ಜನದಲ್ಲಿ ಹತ್ತು ಪರ್ಸೆಂಟ್ ಪಾಸ್ ಆಗ್ತಾರೆ, ಮಿಕ್ಕ ತಿರುಗಿ ಮನೆಗೆ ಹೋಗ್ತಾರೆ, ಏನು ತೊಂದರೆ ಇಲ್ಲ ಅನ್ಕೊಂಡೆ. ಏನೇನೋ ಕಾರಣಕ್ಕೆ ಸೇರ್ತಿದ್ರು ಸರ್, ಬೇರೆ ಕಡೆ ಕಾಲ ಕಳೆಯೋಕ್ಕೆ, ಇನ್ನೊಂದು ಕೆಲಸ ಸಿಕ್ಕ ತನಕ ಓದಬೇಕು ಅನ್ನೋ ಥರದಲ್ಲಿತ್ತು. ಈ ಮಧ್ಯದಲ್ಲಿ ನನಗೆ ದುಡಿಮೆ ಬೇರೆ ತೊಂದರೆ ಆಗುತ್ತೆ ಅಂತ ನಮ್ಮ
ಸೊ ಅವಾಗ ಬೆಂಗಳೂರು ಶಿಫ್ಟ್ ನೀವು, ಆರ್ಟ್ಸ್ ಕಾಲೇಜು.
ಅದೇ ಅದು ಮಠದ ಮುಗಿದ ತಕ್ಷಣ ಬೆಂಗಳೂರು ಶಾಸ್ತ್ರ ನಮ್ಮ ಅಕ್ಕನ ಮದುವೆ ಆಗಿತ್ತು.
ಹ್ಞೂ ಹ್ಞೂ ದೊಡ್ಡವರು
ಆ ಆ ದೊಡ್ಡವ್ರದ್ದೇ ಅವ್ರ ಯಜಮಾನರು ಮೈಕೋ ಫ್ಯಾಕ್ಟ್ರಿಗೆ ಹೋಗ್ತಿತ್ತು, ಹನುಮಪ್ಪ ಅಂತ. ಅವರೊಂದು ಮನೆ ಮಾಡಿದ್ರು, ಓ ಒಂದು ಹಾಲು, ಒಂದು ಅಡುಗೆ ಮನೆ, ಒಂದು ಬಚ್ಚಲ ಮನೆ. ಫ್ಯಾ ಇಲ್ಲ.
ರೂಮು. ಹಾಂ,
ಹಂಗಾಗಿ ಆ ಮನೆಯಲ್ಲಿ ಊಟ ತಿಂಡಿ ಸೂಕ್ಷ್ಮವಾಗಿ ನಾನು ಕೂಡ ಇನ್ಯಾರ ಮನೇಲೋ ಮಾ ದಿನ ಹೋಗಿ ಮಲ್ಕೊಳ್ಳೋದು ಇಂಥದ್ದು. ಗೆಳೆಯರ ಸ್ನೇಹಿತರೆಲ್ಲ ಆಗ್ಬಿಟ್ಟಿದ್ರಲ್ಲ, ಶ್ರೀಮಂತರ ಸ್ನೇಹಿತರಿದ್ರಲ್ಲ, ಅವ್ರಿಗೆ ಯಾರ ನಮಸ್ಕಾರ ಗುಡ್ ಬೈ ಅನ್ಕಂತ ಹೇಳ್ಕೊಂಡು ಸಾಯಂಕಾಲ ಅವ್ರ ಮನೇಲಿ ನಮಸ್ಕಾರ ತಾಯಿ ಅಂತ ಅವ್ರ ತಾಯಿ ತಂದಿರಿಗೆಲ್ಲ ನಮಸ್ಕಾರ ಹಾಕ್ಬಿಡ್ತೀವಲ್ಲ ಹೋಗ್ತಿದ್ದಂಗೆ.
ನಾವು
ಒಬಿಡಿಯಂಟ್ ಮಕ್ಕಳ ಥರ, ಅವ್ರ ಮಕ್ಕಳಿಗಿಂತ ಇವ್ರು ಬೆಟ್ರು ಅನ್ನೋ ಥರ ತೋರಿಸ್ಕೊಂಡ್ಬಿಡ್ತಿತ್ತು. ಆಗ ನಮ್ಮನ್ನು ಉಟ್ಕೊಂಡು ಅವ್ರನ್ನೂ ಬೈಯೋರು ಅವರು, ಬುದ್ಧಿ ಇದೆಯಾ ನಿಮಗೆ ನೋಡಿ ಹಾಕಲ್ ನೋಡ್ಕ ನಾವು ಸಂಸ್ಕಾರ ಇತ್ತು.
ನೋಡ್ ನೋಡಿ ಕಲಿಯೋ.
ಆ ವಿಶ್ವಾಸ ಗಳಿಸ್ಕೊಂಡು ಅಂಥ ಒಂದು ಐವತ್ತರವತ್ತು ಮನೆ ಇದಾವೆ ಬೆಂಗಳೂರಿನಲ್ಲಿ ನನಗೆ. ಯಾರ ಮನೆಗೋ ಊಟ, ಯಾರ ಮನೆಗೋ ತಿಂಡಿ, ಎಲ್ಲೋ ಮಾಡಕ್ಕೆ. ನಮ್ಮ ರಾಜಾರಾಮ್ ಮನೆ ಒಳಗೆ ಎಷ್ಟೋ ವರ್ಷ ಊಟ ಮಾಡಿದ್ದೀನಿ. ಅಂದರೆ ಅಷ್ಟೊತ್ತಿಗೆ ತುಂಬ ಅನುಕೂಲವಾಗಿದೆ.
ಸ್ವಲ್ಪ ಅವ್ರು ಸ್ವಲ್ಪ ಉಳ್ಳವರು ಅವರು, ರಾಜಾರಾವ್.
ಒಂದು ಮನೆ ಅಂತ ಇತ್ತಲ್ಲ ಅವ್ರಿಗೆ.
ಬೆಂಗಳೂರು ಸ್ವಂತ ಮನೆ.
ಆ ಥರ ಅಕ್ಕ ಅಲ್ಲಿ ನಮಗೆ ಮುಜುಗರದ್ದು ಏನಂದರೆ ಅವ್ರಿಗೆ ಮಕ್ಕಳಾಯ್ತಲ್ಲ ನಮ್ಮ ಅಕ್ಕನಿಗೆ, ಆಮೇಲೆ ಕಷ್ಟನಿಲ್ಲ ಅಲ್ಲಿ ಸಂಸಾರದ ಮಲ್ಕೊಳ್ಳೋವಂಥ ಜಾಗದಲ್ಲಿ ಜಾಗ ಇಲ್ಲದೆ ಇದ್ದಾಗ ಏನು ಮಾಡಬೇಕು? ನಾನೇನು ಯೋಚನೆ ಮಾಡಬೇಡಿ, ಊಟ ಸಿಕ್ಕಿದ್ರೆ ಸಾಕು ಅಂತ. ಅವ್ರು ಕೆಲವು ಟೈಮ್ ಹೋಗ್ತಾನೂ ಇಲ್ಲ, ಊಟ ಇಲ್ಲೇ ಇನ್ನೂ ಶ್ರೀಮಂತವಾಗಿ ಸಿಕ್ಕೋದು ಯಾರ್ದೋ ಮನೆಯಲ್ಲಿ. ಬೆಳಿಗ್ಗೆ ಎದ್ದಾಗ ಅವರೇ ತಿಂಡಿ ಕೊಟ್ಬಿಡೋರು, ಇನ್ಯಾಕೆ ಹೋಗಕ್ಕೆ ಹೋಗೋದು ಮನೆಗೆ.
ಹೀಗೆ ಲೆಕ್ಕ ಹಾಕೊಂಡು ಓದ್ತಿದ್ದು. ಅದಾದಮೇಲೆ ಎಲ್ ಎಲ್ ಬಿ ಓದಿದೆ, ಏನೂ ಅರ್ಥವಾಗ್ತಿರ್ಲಿಲ್ಲ. ನಾನು ಅವಾಗ ನಂದು ಡ್ರೆಸ್ ಕೋಡ್ ಏನು ಗೊತ್ತಾ ಲಾ ಕಾಲೇಜಿನಲ್ಲಿ, ಪಂಚೆ, ಜುಬ್ಬ, ಟರ್ಕಿ ಟವಲ್. ನರಸಿಂಹಯ್ಯನವ್ರು ನನಗೆ ಮಾದರಿ. ಹೆಚ್ ನರಸಿಂಹಯ್ಯನವರು ವೈಸ್ ಚಾನ್ಸಲರ್ ಆದರು. ಆಮೇಲೆ ರಿಚರ್ಡ್ ಲೂಯಿಸ್ ನನ್ನ ಕ್ಲಾಸ್ಮೇಟು, ರಾಜೇಂದ್ರ ಬಾಬು ಅಂತ ಡೈರೆಕ್ಟರ್ ಇದ್ದಲ್ಲ, ತಿರ್ ತಿರ್ ತಿರೋಗ್ಬಿಟ್ನಲ್ಲ, ಹಾಂ, ಆಲುಂಡತವರು, ಅವನು ನನ್ನ ಕ್ಲಾಸ್ಮೇಟು.
ಆಲೋಡತವರು ಅದೇ ಅದೇ ಸುಮಿತ್ರ ಅವ್ರ ಗಂಡ. ಹಾಂ,
ಆದರೆ ಬಿ ಎಲ್ ಶಂಕರ್ ಒಬ್ಬನೇ ಡಿಗ್ರಿ ಮಾಡಿದ್ದು. ನಾವಿನ್ನೂ ಮಾಡ್ತಾಯಿದ್ವಿ, ಮುಗ್ದಿಲ್ಲ, ಕಂಪ್ಲೀಟ್ ಆಗಿಲ್ಲ.
ಇನ್ನು ಲಾ ಮುಗ್ದೇ ಇಲ್ಲ
ಇಲ್ಲ, ಇನ್ನೂ ಒಂದು ಹದಿನಾರು ಸಬ್ಜೆಕ್ಟ್ ಇದೆ, ಹದಿನೆಂಟಿತ್ತು, ಆರು ಮೂರಲ್ಲಿ ಹದಿನೆಂಟು, ಎರಡು ಅವರು ಗೊತ್ತಿಲ್ಲದೆ ಪಾಸ್ ಮಾಡಿಬಿಟ್ಟಿದ್ದಾರೆ. ಇನ್ನು ಹದಿನಾರನ್ನು ನಾನು ಯಾರಿಗೋ ಹೇಳ್ತಿದ್ದೆ, ಯಾಕೆ ನೀವು ಪಾಸ್ ಮಾಡಲಿವ, ಏನು ಬೇಜಾರಿಲ್ವ ಡಿ, ಇದು ಬೇಜಾರಾಗ ಬೇಜಾರಿಲ್ಲ. ಒಳ್ಳೆ ಲಾಯರ್ ಆಗ್ಬೇಕಾದ್ರೆ ಎಷ್ಟು ವರ್ಷ ಬೇಕು, ಒಳ್ಳೆ ಡಾಕ್ಟ್ರ್ ಆಗ್ಬೇಕಾದ್ರೆ ಎಷ್ಟು ವರ್ಷ ಬೇಕು, ಒಳ್ಳೆ ಮೇಷ್ಟ್ರಾದ್ರೆ ನಾಳೆ ಬೆಳಿಗ್ಗೆನೇ ಆಗ್ಬಿಡ್ತೀರ, ಅನುಭವ ಬೇಕಲ್ಲ, ಅದಕ್ಕೋಸ್ಕರ ಓದ್ತಾ ಇದ್ದೀವಿ ನಾನು, ನೀವೇನು ಬೇಜಾರು ಮಾಡ್ಕೋಬೇಡಿ, ನೀವು ಹತ್ರ ಹತ್ರ ಹೋಗ್ಬಿಟ್ಟಿದ್ದೀರಾ, ಆದ್ದರಿಂದ ನಾವು ಅಂತ ಸಮಾಧಾನ ಮಾಡ್ಕೊಳ್ಳೋದು ನಮಗೆ ನಾವೇ ಏನಾಗಬೇಕಾಗಿದೆ ಅಂತ.
ನಮ್ಮ ನಾವೇ ಸಮಾಧಾನ.
ಆಮೇಲೆ ಅದು ಕೆಟ್ಲು ಇಲ್ಲ, ಅದು ಅಷ್ಟರೊಳಗಡೆ ಈ ಲೈನು ನಾಟಕ ಸಿನಿಮಾ ಲೈನ್ ಕೊಟ್ಟೋದಿಲ್ಲ. ಅವರೆಲ್ಲ ನನ್ನ ಕ್ಲಾಸ್ಮೇಟ್ಸ್ ಅಂತಾರೆ. ಅದು ನನಗಿಂತ ಸೀನಿಯರ್ ಆಗುತ್ತಾ ರಮೇಶ್ ಕುಮಾರು, ರೇವಣ್ಣ, ಅಲ್ಲ ಅಲ್ಲ H M Revanna, Magadi Revanna, ಅವರೆಲ್ಲ ಸೀನಿಯರ್ಸ್.
ಓ, ದೇವೇಗೌಡರ ಮಗ H M Magadi Revanna.
ಅವರು ಇದ್ರ ಪ್ಲೇಯರ್, ಕಬಡ್ಡಿ ಪ್ಲೇಯರ್ ಅವರು, ಸ್ಟೇಟ್ ಸ್ಟೇಟ್ ಪ್ರೊಡಿ ಕಬಡ್ಡಿ ಪ್ಲೇಯರು, ಅಥವಾ ಬಚ್ಚೇಗೌಡರು ಸ್ಟೇಟ್ ವಾಲಿಬಾಲ್ ಪ್ಲೇಯರು ಲಾ ಕಾಲೇಜ್ನಲ್ಲಿ.
ಓ, ಎಚ್ ಎಮ್ ಹೌದಾ?
ಗುಡ್ ಆರೇಟರ್ಸ್ ಎಲ್ಲ ಇದ್ದರು. ನಾನು ಭಾಷಣಗಳು ಕಲ್ತ್ಕೊಂಡ್ಬಿಟ್ಟಿದ್ದೆ ಅವಾಗ, ಇದು ಚರ್ಚಾ ಸ್ಪರ್ಧೆಗೆಲ್ಲ ಹೋಗ್ತಿದ್ದೆ. ಮೆಟ್ಲು ಮೇಲೆ ಹೋಗಿ ಕೂತಿರ್ತಿದ್ದೆ, ಸ್ಕೂಲ್ಗೆ ಹೋಗ್ತಿರ್, ಕಾಲೇಜ್ಗೆ ಹೋಗ್ತಿರ್ಲಿಲ್ಲ.
ಕ್ಲಾಸ್
ಪ್ರಮೀಳಾ ನೇಸರ್ಗಿ ನಮಗೆ ಮೇಷ್ಟ್ರು ಆ ಕಾಲದಲ್ಲಿ, ಪ್ರಮೀಳಾ ನೇಸರ್ಗಿ ಇಲ್ಲ, ಅವ್ರು ನಮಗೆ ಮೇಷ್ಟ್ರು ಅವಾಗ.
ಹಾಂ, ಓ, ಫೇಮಸ್ ಅಡ್ವೊಕೇಟು
ಅವ್ರು ಇವಾಗ ತೊಂಬತ್ತು ವರ್ಷ, ಅವರ ಯಜಮಾನರು ಕೂಡ ಅಲ್ಲಿ ಪ್ರೊಫೆಸರ್ ಆಗಿದ್ದರು. ಈ ಮಧ್ಯದಲ್ಲಿ ರಿಚರ್ಡು ಮತ್ತು ಪುಟ್ಟತಿಮ್ಮೇಗೌಡ ಅಂತ ನನ್ನ ಕ್ಲಾಸ್ಮೇಟ್ ಇದ್ದ. ಅವರು ಸ್ಕೂಲ್ ರೆಪ್ರೆಸೆಂಟೇಟಿವ್, ಸೆಕ್ಷನ್ ರೆಪ್ರೆಸೆಂಟೇಟಿವ್ಸಿಗೂ ಎಲೆಕ್ಷನ್ ಆಯಿತು, ನಿಂತುಬಿಟ್ರು ಅವರು. ಇಬ್ಬರು ಸ್ನೇಹಿತರು, ನನ್ನ ಸ್ನೇಹಿತರು. ಪುಟ್ಟತಿಮ್ಮೇಗೌಡನ ಒಂದು ಕತೆ ಇದೆ ಮಜಾ, ಅದು ಯಾಕೆ ಅಂತ ಹೇಳ್ಬಿಡ್ತೀನಿ ಮುಂಚೆ. ಆ ಪುಟ್ಟತಿಮ್ಮೇಗೌಡ ಅಂತ ನಮ್ಮ ಒಕ್ಕಲಿಗರ ಸಮಾಜದವರು, ತಾವರೆಕೆರೆ ಪೊಲೀಸ್ ಆಫೀಸರ್ ಆಗಿ, ಡಿ ವೈ ಎಸ್ ಪಿ ಆಗಿ, ಎಸ್ ಪಿ ಆಗಿ ರಿಟೈರ್ಡ್ ಆದ ಈಗ.
ಮಾಗಡಿ ತಾವರೆಕೆರೆ
ಅವನು ಅಲ್ಲಿ ಓದಬೇಕಾದ್ರೆ ಶ್ರೀ ದೊಡ್ಡ ಶ್ರೀಮಂತ ಇರೋದ್ರಲ್ಲಿ, ಯಾವುದೋ ಒಂದು ಟೂರಿಸ್ಟ್ ಹೋಟ್ಲ್ ಹತ್ರ ಎಂಥದ್ದು ಒಂದಿತ್ತು ಈ ಮಲ್ಲೇಶ್ವರದಲ್ಲಿ, ಅಲ್ಲಿ ಮನೆ ಮಾಡಿ ರೂಮ್ ಮಾಡ್ಕೊಂಡು ಓದಕ್ಕೆ ಬರ್ತಿದ್ದವನು. ಅಂದರೆ ಅವತ್ತೇ ನೂರೋ ನೂರಿಪ್ಪತ್ತು ಏನೋ ಕೊಟ್ಕೊಂಡ್ರು, ಕುಟುಂಬ ಹಂಗಿತ್ತು. ಅವನೊಂಥರ ತುಂಬ ಹೊಗಳಿಕೆಗೆ ಸ್ವಲ್ಪ ಸಂತೋಷ ಪಡೋನು. ಅದು ನಮ್ಗೆ ಗೊತ್ತಾಗೋಯ್ತು, ಇದು ಒಳ್ಳೆ ಕತೆ ಆಯ್ತು. ಈ ಚುನಾವಣೆಗೆ ಮುಂಚೆ ಅವನು ನಮ್ಮ ಮಲ್ಲೇಶ್ವರ ನಮ್ಮ ಮನೆ, ನಾನು ದಿನ ಬೆಳಗ್ಗೆ ನಮ್ಮ ಅಕ್ಕನ ಮನೆ, ಅಲ್ಲೂ ಇಂಥದ್ದೇ ಮನೆ ಚಿಕ್ಕದು, ಅಲ್ಲಿ ಮಲ್ಕಂತಿರ್ಲಿಲ್ಲ. ಈ ಮನೆಗೆ ನಮಸ್ಕಾರ ಹಾಕೊಂಡು ಏನು ಏನಾದ್ರು ಬಾರೋ ಒಬ್ಬನೇ ಇರ್ತೀನಿ ಮಲ್ಕೊಳ್ಳೋ, ಓ ಬಾ ನಡಿ, ನನಗೆ ಬೇಕಾಗಿತ್ತು, ಹೋಗೋದು ಮಲ್ಕೊಳ್ಳೋದು. ಆಮೇಲೆ ಬೆಳಗ್ಗೆ ಭಾಳ ನಿಧಾನಕ್ಕೆ ಎದ್ದೇಳಿ ಇವನು ತಿಂಡಿನೂ ಕೊಡಿಸ್ಬಿಡ್ಲಿ, ಇವನು ಬೇಗ ಎದ್ಬಿಟ್ರು ಹೊಟ್ಟೋಗ್ಬೇಕಾಗತ್ತೆ ಮನೆಗೆ ಅಂತ ಅಂದ್ಬಿಟ್ಟು. ಅದು ಪಾಪ ಅದು ಏನಂತ ಅಂತಾರೆ. ಅವನು ಅಷ್ಟೊತ್ತು ಕಾಲೇ ಬಿಸ್ನೆಸ್ ಮಾಡ್ತೀನಿ ಅಂತ ಒಂದು ಬಟ್ಟೆ ಅಂಗಡಿ ಇಟ್ಬಿಟ್ಟಿದ್ದ.
ಪುಟ್ಟುಮೇಗೌಡರು
ಲವ್ ಓದ್ಬೇಕಾದ್ರೆ ಬಟ್ಟೆ ಅಂಗಡಿ ಮಲ್ಲೇಶ್ವರದಲ್ಲಿ ಒಳ್ಳೆ ಜಾಗದಲ್ಲಿ ಬಟ್ಟೆ ಅಂಗಡಿ, ರೆಡಿಮೇಡ್ ಬನೀನ್, ಅಂಡರ್ವೇರ್ಸ್ ಇವೆಲ್ಲನೂ ಮಾರಾಟ.
ಟವಲ್ ಪಂಚೆ
ಹಾಂ, ಅದ್ಯಾರೋ ಒಂದು ಅಲ್ಲೊಬ್ಬರನ್ನ ಬಿಟ್ಬಿಟ್ಟಿದ್ದ, ಇವನು ನೋಡ್ಕೊತಿದ್ದ. ಅಲ್ಲಿ ಹೋಗಿ ಕೂತ್ಕೊಳ್ಳೋದು, ಇಲ್ಲಿ ಬಂದು ದೋಸೆ ತಿನ್ನೋದು ಎಲ್ಲ. ನಾವು ದಿನ ದೋಸೆ ತಿಂಡಿ ಇಡ್ಲಿ ಅವನ ಪುಕ್ಷಟ್ಟೆ, ಅದು ಪುಕ್ಷಟ್ಟೆ. ಈ ಮಧ್ಯದಲ್ಲಿ ನಮಗೆ ಬಟ್ಟೆ ಇರ್ತಿರ್ಲಿಲ್ಲ, ಹೋರಾಟ ನುಗ್ಗದಷ್ಟೇ ಪ್ರಶ್ನೆ. ಯಾಕೆಂದ್ರೆ ಬೇ ಎಲ್ಲ ಕಡೆ ದಡ್ರಲ್ವ ನಾವು, ಎಲ್ಲ ಅವ್ರ ಕಡೆ ನಾಯಕ ಬೇಕಲ್ವ, ನಾಯಕತ್ವ ಬೇಡವ ನಮಗೆ. ಓದಕ್ಕೆ ಓದಿ ಓದೋ ನಾಯಕ ಆಗಲ್ಲಕ್ಕಾಗಲ್ಲ, ರ್ಯಾಂಕ್ ತಗೊಳಕ್ಕಾಗಲ್ಲ, ಆಮೇಲೆ ಚೆನ್ನಾಗಿ ಮಾತಾಡ್ಬಿಟ್ಟು ಯಾರನ್ನೂ ಇಂಪ್ರೆಸ್ ಮಾಡೋಕ್ಕಾಗಲ್ಲ, ದುಡ್ಡಿಲ್ಲ ಒಳ್ಳೆ ಕಡೆ ಹೋಗಿ ಖುಷಿ ತಗೊ ಮಜಾ ತಗೊಳಕ್ಕೆ.
ಎಲ್ಲ ಒಂದು ಕಡೆ
ಮಜಾ ತಗೊಳ್ಳೋದು ಅಂದರೆ ಒಂದು ಗಣೇಶ್ ಬೀಡಿ ಸೆತ್ತಿದ್ದು ಅವಾಗ, ಬೀಡಿ ಇಲ್ಲದೆ ಹೋದರೆ ಬರ್ಕ್ಲಿ ತನಕ ಹೋಗಿದ್ದು ಸಿಗರೇಟು, ಅದು ದೊಡ್ಡದು ಸಿಕ್ಕಿದ್ರೆ ಅದರೊಳಗೆ ಮೂರು ಜನ, ಮೂರು ಸತಿ ನಾನು, ಇನ್ನೆರಡು ಸತಿ ಯಾರು, ಇನ್ನೊಬ್ಬ ಎರಡು ಸತಿ ಯಾರು, ಕೊನೆ ಕೊನೆಗೆ ಅವು ಯಾವುದೂ ಇಲ್ಲದೆ ಇದ್ದಾಗ ಉಳಿದಿರೋದೆಲ್ಲ ಬಟ್ಸು ಅದು ತಗೊಂಡು ಸೇರ್ಕೊಂಡ್ಬಿಡ್ತಿತ್ತು. ಯಾವುದರಲ್ಲೂ ಸಂಕೋಚ ಏನಿಲ್ಲ, ಹೆಲ್ತು ಚೆನ್ನಾಗಿತ್ತು ಆ ಕಾಲದಲ್ಲಿ.
ಆ ಥರ ಬೋಟ್ ಬಡತನವೇ ನಿಮ್ಮ ಆಸ್ತಿ.
ಬಡತನ, ಬಂಡತನ, ಬಡತನ ಮತ್ತು ಕೆಟ್ಟ ಧೈರ್ಯ ಬಂಡತನ ಅಂತಂದರೆ ನಮ್ಗೆ ಏನಾಗ್ಬೋದು? ಸರಿ, ನಾವೇ ನೆಲ ಕಚ್ಚೋಗಿದ್ದೀವಿ ಮನೆ ನಾವು ಎಲ್ಲ. ಆಮೇಲೆ ಎಲ್ಲ ಹೇಳ್ತಿದ್ನಲ್ಲ ನನಗೆ ಪೂರ್ತಿ ಗೌಡ್ರು ಭಾಳ ಬೆಸ್ಟ್ ಫ್ರೆಂಡ್, ಈಗಲೂ ಇದ್ದಾನೆ ಸರ್ ನಿಮಗೆ.
ಪುಟ್ಟುಮೇಗೌಡರದು
ಇದನ್ನು ಕೇಳಿದ ಮೇಲೆ ಫೋನ್ ಮಾಡ್ಬಿಡ್ತಾನೆ ಇಮಿಡಿಯೇಟಾಗಿ, ನೋಡಿ ನೋಡೇ ನೋಡ್ತಾನೆ ಅವ್ನು ಬೇರೆ ನನ್ನ ಇದನ್ನು ಖಾತೆ ಕೇಳಿ. ಒಂದು ದಿವಸ ಎಲ್ಲ ತಿಂಡಿ ತಿಂದ ಅಲ್ಲಿ ಹೋಗಿ ಕೂತಿದ್ದ, ಪುಟ ಏನಲ್ಲ ನೀವೇನೋ ಸಾಲ ಗಿಲ್ಲ ಕೊಡೋಣಲ್ಲ ಅಂಗಡಿನಲ್ಲಿ ಅಂತ. ಏಯ್ ಯಾರಿಗೆ ಸಾಲ ಕೊಡ್ತೀವಿ ಇಸ್ಕೊಳಕ್ಕೆ, ಬೆಂಗಳೂರಿನಲ್ಲಿ ಹಂಗೆಲ್ಲ ಮಾಡೋಕ್ಕಾಗ್ತೇನೋ ಅಂತ ಏನೋ ಬೈಯೋನು ರೋ ಮೀಸೋಗಿಸಿ. ಸೊ ಅಷ್ಟರೊಳಗಾಗಲೇ ಒಂದು ನಾಟಕದಲ್ಲಿ ನಾವೇ ಒಂದು ನಾಟಕ ಮಾಡ್ಬಿಟ್ಟು ಲಾ ಕಾಲೇಜಲ್ಲಿ ಅವ್ನಿಗೆ ಮೇಜರ್ ರೋಲು ಬೇರೆ ಕೊಟ್ಬಿಟ್ಟಿದ್ದು.
ಹ್ಞೂ
ಕಾಫಿ ತಿಂಡಿ ಎಲ್ಲ ಎಲ್ಲ ಕಂಪ್ಲೀಟ್ ಅವ್ರದ್ದೇ ತಾನೇ ಜವಾಬ್ದಾರಿ.
ನೋಡ್ಕೋತಾರೆ ಅಂತ.
ಅದು ನಮ್ಮ ಹಳೆ ಕಾಲದಲ್ಲಿ ನಾಟಕದಲ್ಲಿ ಊರಲ್ಲಿ ಗೌಡನ ಪಾತ್ರ ಮಾಡೋನಿಗೆ ಹೆಣ್ಣು ಪಾತ್ರ ಮಾಡೋನು ಅವನೇ ದುಡ್ಡು ಕೊಟ್ಟು ಕರ್ಸ್ಕೋಬೇಕು ಅನ್ನೋ ಥರ ಇತ್ತು ಸಿಸ್ಟಮ್.
ಹಾಂ,
ಹಾಗೆ ಇದು ಲೆಕ್ಕಾಚಾರ ಇಲ್ಲಿ ಅದೆಲ್ಲ ಮಾಡುವಾಗ ಅವ್ರು ಹೇಳ್ಬಿಡು, ನೀನು ದುರ್ಯೋಧನ ರೋಲ ಕೆಟ್ಟದಾಗ ಮಾಡಿದ್ರು ಚಿಂತಿಲ್ಲ ನಮಗೆ, ನೀನು ಗುರಿಯೋ ದುರ್ಯೋಧನ ಅಂದರೆ ಆ ಹುಡುಗಿ ಕರೆಸೋ ದುಡ್ಡು ಗಿಡ್ಡು ಎಲ್ಲ ನಿಂದೇನೆ, ಹಾಂ ಬಿಟ್ರೆ ಬಿಡಿ.
ಇಡೀ ಕುರುಕ್ಷೇತ್ರ ಮಹಾಭಾರತ ಮಾಡೋದು.
ಆಮೇಲೆ ಅದು ಒಂದು ಕಂಡೀಷನ್ನು, ಒಂದು ಸತಿ ಮುಟ್ಬೇಕು ನಾನು ಅಂತ ಆತ ಏನೋ ಕಂಡೀಷನ್ ಹಾಕೋದು
ಒಂದು ಡ್ಯಾನ್ಸರ್ ಕೈ ಹಿಡ್ಕೊಂಡು ಡ್ಯಾನ್ಸ್ ಮಾಡ್ಬೇಕು.
ಡ್ಯಾ ಹಾಕ್ಬಿಡೋರು ಡ್ಯಾನ್ಸು, ಅವ್ರು ದುಡ್ಡು ಕರ್ಕೊಂಬಂದು ಅವ್ರು ಡ್ಯಾನ್ಸ್ ತಿರ್ಗೋದು ಗಿರ್ಗೋದು ಎಲ್ಲ ಮಾಡ್ಕೊಳ್ಳೋದು ಅದೆಲ್ಲ ಒಂದು ಹೀಗೆ. ಇಲ್ಲಿ ಪುಟ್ಟನಿದ್ರೆ ಅವ್ರ ಪಾಪ ಅವನು ಆ ಥರದವನಲ್ಲ, ಆದರೆ ನಮ್ಗೆ ಅದು ಒಂದು ಕಸಿವಿಸಿನಲ್ಲಿ ಮಾಡ್ಕೊಂಡಿದ್ದು. ಆಮೇಲೆ ನಿನಗೆ ಬೇಕಣ್ಣ ತಗೊಂಡೋಗ, ಆಮೇಲೆ ಕೊಡೋ ದುಡ್ಡು ಅಂತಂದು, ಆಮೇಲೆ ಕೊಡೋ ಅಂತ ನೋಡ್ಕೊಳ್ಳೋಣ ಅಂತ ಇದು ಅಂಡರ್ವೇರು ಬನೀನು ಟವಲ್ಸು ಇವೆಲ್ಲ ತಗೊಂಡು ಬರ್ತಿದ್ದು. ಅದೆಲ್ಲ ಸೇರಿಸಿ ಒಂದೂವರೆ ಸಾವಿರ ಕೊಡಬೇಕು ಇನ್ನೂ ನಾನು. ಇದು ಸಾವಿರದ ಒಂಬೈನೂರ ಎಪ್ಪತ್ತ ಆರು ಎಪ್ಪತ್ತೇಳರಲ್ಲಿ ಆಗಿರೋ ಘಟನೆ. ಇನ್ನೂ ಕೊಟ್ಟಿಲ್ಲ, ಕೊಡೋದಿಲ್ಲ ಅಂತಲೂ ಕೇಳಿದೆ. ಯಾಕೆಂದರೆ ಕೊಟ್ಬಿಟ್ರೆ ಸ್ನೇಹ ಹೊರಟೋಗುತ್ತೆ. ಅಕಸ್ಮಾತ್ ಇವಾಗ ಕೊಡಬೇಕಾದ್ರೂ ಬಡ್ಡಿ ಸೇರಿಸಿ ಎಷ್ಟು ಕೊಡಬೇಕಾಗತ್ತೆ ನಾನು, ಹಾಗಾಗಿ ಅದನ್ನು ಲೆಕ್ಕ ಹಾಕ್ಬೇಡ, ಸ್ನೇಹ ಉಳಿಬೇಕು ಅಂತ ಅಂದರೆ ಕೇಳಬೇಡ.
ಅಯ್ಯಯ್ಯಪ್ಪ,
ನೀನು ಕೇಳಿದ್ರೆ ಸ್ನೇಹನೇ ಬರೋದೇ ಇಲ್ಲ ನಾವಲ್ವಾ, ಇನ್ಯಾಕೆ ಮಾಡೋಕೆ ಈ ಥರದ್ದೆಲ್ಲ ರೇಗಿಸಿ ತಮಾಷೆ ಮಾಡಿದ್ದೀವಿ, ಇನ್ನೂ ಕೊಟ್ಟಿಲ್ಲ, ಅದಕ್ಕೆ ರೇಗಿಸ್ತಾನೆ ಇರ್ತೀನಿ. ಅಲ್ಲಿ ಅಷ್ಟು ಬಟ್ಟೆ ಎಲ್ಲ ತಗೊಂಡು ಆ ದುಡ್ಡು ಕೊಡೋಕ್ಕಾಗದೇ ಇದ್ದರೆ ಅದು ಫೇಲ್ ಆದ ಅವನು ಪಾಸ ಅವನು ಪಾಸಾಗಲಿಲ್ಲ ಅಂತ ಕಾಣಿಸುತ್ತೆ. ಅದೆಲ್ಲ ಆಯಿತು. ಆ ಪುಟ್ಟ ತಿಮ್ಮೇಗೌಡನ ಕತೆ ಹಂಗೆ. ಅದು ಇನ್ನೂ ಸಾವಿರದ ಐನೂರು ರೂಪಾಯಿ ಆ ಹುಡುಗನಿಗೆ ನನಗೆ ಅವನು ಎಸ್ ರಿಟೈರ್ಡ್ ಆಗಿದ್ದಾನೆ, ಅವನು ಎಪ್ಪತ್ತ ನಾಲ್ಕು ವರ್ಷ ಈಗ ಅವನಿಗೆ, ಅವನ ದುಡ್ಡು ಸಾಲವಾಗಿ ಉಳ್ಕೊಂಡಿದೆ. ಈಗ ಎಲ್ಲನ ಕರ್ತೀನಿ, ಸಾಯಂಕಾಲ ಬಂದರೆ ದುಡ್ಡು ಕೊಡ್ಬೋದು ನೋಡು ಅಂತ ಕರಿತೀನಿ. ಅವ್ನು ರಿಚರ್ಡ್ನು ಕರಿ, ಇನ್ಯಾರನ್ನು ಕರಿ ಅಂತ ಕಬಾನ್ ಎಲ್ಲ ಕರ್ಕೊಂಡು ಫಸ್ಟ್ ಕ್ಲಾಸಿಗೆ ರಾತ್ರಿಯ ಕಾರ್ಯಕ್ರಮದ ತಿಂಡಿ ಊಟಗಳೆಲ್ಲ ಆಗಿ ಆಮೇಲೆ ಆ ಸಾವಿರದ ಐನೂರು ರೂಪಾಯಿ ಕೊಡಬೇಕಲ್ವ, ಇವತ್ತು ಬಿಲ್ ನೀನು ಕೊಡು, ಆಮೇಲೆ ಮಿಕ್ಕಿದ್ದು ಕೊಡ್ತೀವಿ ಅಂತ ಹೇಳಿ ಆ ಬಿಲ್ಲು ಅವನ ಕೈಲೇ ಕೊಡಿಸ್ತೀವಿ. ಅನುಕೂಲವಾಗಿದ್ದಾನೆ, ಚೆನ್ನಾಗಿದ್ದಾನೆ, ಕೊಡೋಕ್ಕೆ ಬಿಡಲ್ಲ, ನಮ್ಮ ಕೈ ಕೊಡೋಕ್ಕೆ ಬಿಡೋದಿಲ್ಲ. ಆಮೇಲೆ ಹೇಳ್ತೀನಿ, ಒಂದು ಸಾವಿರದ ಐನೂರು ರೂಪಾಯಿನಿಂದ ನಮ್ಮ ಸ್ನೇಹ ಹೆಂಗೆ ಕಚ್ಕೊಂಡಿದ್ಯೋ ನೋಡು, ಅವತ್ತು ನನಗೆ ಕೊಡೋಕ್ಕಾಗ್ತಿಲ್ಲ, ಇವತ್ತು ಕೊಡೋಕ್ಕಾಗ್ತಿದೆ, ನಾನು ಇವಾಗ ಅದನ್ನು ಕೊಟ್ಟು ನಿನಗೆ ಅವಮಾನ ಮಾಡಲ್ಲ, ಬೇಡ ಸುಮ್ಮನಿರು ಅಂತ ಹೇಳಿ. ಆಮೇಲೆ ಅವನೇ ನನ್ನ ಚುನಾವಣೆಗೆ ಎಲ್ಲ ದುಡ್ಡು ಎಲ್ಲ ಕಳಿಸ್ದ. ಅಷ್ಟು ಕ್ಲೋಸು ನಿಕಟವಾಗಿದ್ದೀವಿ. ಅದು ಒಂದು ದೊಡ್ಡ ಕತೆ. ಅವ್ರದ್ದೇ ಇನ್ನೊಂದು ಕತೆ ನಡೆದೋಯ್ತು. ಇದು ಮಧ್ಯದಲ್ಲಿ ಬಂದ್ಬಿಡ್ತೀವಿ, ಈ ಆರ್ಡ್ರ್ನಲ್ಲಿ ಹೋಗೋಕ್ಕಾಗ್ತಿಲ್ಲ, ಎಲ್ಲೆಲ್ಲಿಗೆ ಹೋಗ್ತಿದೆ ಕತೆ.
ಪರವಾಗಿಲ್ಲ ಸರ್, ನೀವು
ಅದು ಅವನೇ ಎಸ್ ಪಿ ಆಗಿ ಏನೇನೋ ಅದೆಲ್ಲ ಸ್ನೇಹ ಆಯಿತು. ಅವನೇ ಫಸ್ಟ್ ಕೆಲ್ಸಕ್ಕೆ ಸೇರ್ಕೊಂಡಲ್ಲ, ಆಮೇಲೆ ರಿಚರ್ಡ್ ಸೇರ್ಕೊಂಡ, ನನಗೆ ಕೆಲಸ ಇಲ್ಲ. ಆಮೇಲೆ ಯೂನಿವರ್ಸಿಟಿನಲ್ಲಿ ನಮಗೆ ನರಸಿಂಹಯ್ಯನವರು ಕೆಲಸ ಕೊಡಿಸಿದ್ದು, ಅದು ಬೇರೆ ಕತೆ.
ಕ್ಲರ್ಕು
ಪುಟ್ಟ ನಾನು ಎಮ್ ಎಲ್ ಎ ಆಗ್ಬಿಟ್ಟೆ ಸಾವಿರದ ಒಂಬೈನೂರ ಎಂಬತ್ತ ಐದು ಎಂಬತ್ತೈದು ಮದುವೆನೂ ಆಗ್ಬಿಟ್ಟಿದ್ದೀನಿ.
ಐದು
ಎಂಬತ್ತೈದರಲ್ಲಿ ಒಂದು ಮಗು ಆಗಿದೆ ಬಿಟ್ಟಿದ್ದೀನಿ. ಯಾವ್ಯಾವುದೋ ಕಾರಣಕ್ಕೆ ನಾನು ಯಾವುದೋ ಒಂದು ಕಮಿಟಿಗೆ ಚೇರ್ಮನ್ನು, ರಾಮಕೃಷ್ಣ ಹೆಗಡೆ ಅವ್ರು ನನ್ನ ಚೇರ್ಮನ್ ಮಾಡ್ಬಿಟ್ಟವ್ರೆ. ನಾನೆಲ್ಲ ಇನ್ಸ್ಪೆಕ್ಷನ್ಗೆ ಹೋಗಿ ಕಾರಲ್ಲಿ ಹೋಗ್ಬೋದಾಗಿತ್ತು. ಅದನ್ನು ಪ್ರೋಟೋಕಾಲ್ ಬೇರೆ ಇದೆ ನಮಗೆ. ಇವನು ಅವಾಗ ಸರ್ಕಲ್ ಇನ್ಸ್ಪೆಕ್ಟ್ರು ಇದರಲ್ಲಿ ಕನಕಪುರದಲ್ಲಿ, ಕನಕಪುರಕ್ಕೆ ಅನ್ಕೋಬೇಕಾಯಿತು.
ಹಾಂ
ಸೊ ಪ್ರೋಟೋಕಾಲ್ ಥರ ಅವರಿಗೆಲ್ಲ ಮೆಸೇಜ್ ಹೋಗುತ್ತಲ್ಲ, ಹಿಂಗೆ ಮುಖ್ಯಮಂತ್ರಿ ಚಂದ್ರು ಬರ್ತಿದ್ದಾರೆ, ಶಾಸಕರು ಮತ್ತು ಅದೇನೋ ಜವಾಬ್ದಾರಿ ಚೇರ್ಮನ್ ಅಂತ ಬರ್ತಾರೆ ವಿಸಿಟ್ ಅಂತ, ಅದು ಪ್ರೋಟೋಕಾಲ್ ಅವ್ರು ಕರ್ಕೊಂಬರ್ಬೇಕು.
ಶಾಸಕರು ಬರ್ತಾರೆ, ವಿಸಿಟ್.
ಅವನಿಗೆ ಖುಷಿ ಆಗ್ಬಿಟ್ಟಿದೆ. ಆದ್ರೂ ಕತೆ ಇಲ್ಲಿಂದ ಹೊರಟೆ ಅಂತ ಕಾರ್ ತಗೊಂಡು ಅವನು ಮೋಟ್ರ್ ಬೈಕ್ ಅಡ್ಡ ಬಂದು ನಿಂತ್ಕೊಂಡು ಕಾರ್ ನಿಲ್ಲಿಸಿದ್ರು ಪೊಲೀಸ್ನವರು. ಯಾಕೆ ಇಲ್ಲಿಂದ ನಾವು ರಿಸೀವ್ ಮಾಡ್ಕೊಂಡು ಹೋಗ್ತೀವಿ ಸರ್ ಅಂತಾರೆ. ಇವನು ಯೂನಿಫಾರ್ಮ್ ಡ್ರೆಸ್ಸು ಗೊತ್ತಿಲ್ಲ ಅವರಿಗೆ. ಬಾಗಿಲ ಹತ್ರ ಕಿಟಕಿ ಹತ್ರ ಬಂದು ಕೈ ಹಿಂಗೆ ಇಟ್ಕೊಂಡಣ್ಣ, ನಮಸ್ಕಾರ, ಸಾವಿರದ ಐನೂರು ರೂಪಾಯಿ ಇನ್ನೂ ಕೊಟ್ಟೇ ಇಲ್ಲ ಬಡ್ಡಿ ಮಗನೇ, ನಿನಗೆ ನಾನು ನಮಸ್ಕಾರ ಬೇರೆ ಹೊಡಿಬೇಕಾ? ಚೆನ್ನಾಗಿತ್ತು ಅಂದರೆ ಕಣ್ಣಲ್ಲಿ ನೀರು ಬಂದ್ಬಿಡ್ತು ನನಗೆ.
ವಾವ್,
ಅವನಿಗೂ ಕಣ್ಣಂದರೆ ಅವನಿಗೂ ಪ್ರೀತಿ, ನನ್ನ ಚಂದ್ರು ಹಿಂಗೆ ಬಂದ ನನ್ನ ಫ್ರೆಂಡು ಈ ಥರ ಬಂದಿದ್ದಾನೆ, ನಾನೇ ನಾನೇ ಚಡ್ಡಿಗೆ ಸಾಲ ಕೇಳ್ತಿದ್ದವನು, ಚುನಾವಣೆ ನಿಲ್ಲಕ್ಕೆ ಒದ್ದಾಡ್ತಿದ್ದವನು ಅಂತ ಅವನು.
ಹೌದು, ಬರೀ ಸಾಲ ಕೇಳ್ತಿದ್ದ
ಹಾಂ, ನಮ್ಮ ಮೀಟಿಂಗ್ ಇದು ಕೈ ತೆಗಿಯಂಗಿಲ್ಲ, ಪ್ರೋಟೋಕಾಲ್ ಜನ ನೋಡ್ತಾರಲ್ಲ, ಅಲ್ಲೇ ಮಾತಾಡ್ತಾ ಬೈತಾ ಇದ್ದ. ಅದು ಕೆಟ್ಟ ಕೆಟ್ಟ ಮಾತು, ಬಳೆ ಮಗನೇ ನಿನಗೆ ನಾನು ಹಿಂಗೆ ಮಾಡ್ಬೇಕಲ್ಲ, ಹಾಂ ಅಂತ ನಾನು ರೇಗ್ತಾ ಇದ್ದೆ. ಹೋಲಿ ಬಿಡು ಒಳಗುಲಿ, ಈಗ ಏನು ಮಾಡೋದು, ಸಾಯಂಕಾಲ ಊಟಕ್ಕೆ ಬರ್ತೀನಿ, ಹಾಂ ಮನೆಗೆ ಹೋಗೋಕೆ, ಹ್ಞೂ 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 ಬರ್ತೀನಿ ತಗೋ. ಆವತ್ತು ಅವ್ರ ಪೊಲೀಸ್ ಡ್ಯೂಟಿ ಮುಗಿದ ಮೇಲೆ ನಾನು ನನ್ನ ಕೆಲಸನ ಮುಗಿದ ಮೇಲೆ ಅವ್ರ ಮನೆಗೆ ಕರ್ಕೊಂಡು ಹೋದ. ಆಮೇಲೆ ಇನ್ನೂ ಒಂದು ತಾಪತ್ರೆ ಆಯಿತು. ಹೋದ ಹೋದೆ ಅಷ್ಟೊತ್ತಿಗಾಲೇ ಪಾಪ್ಯುಲರ್ ಮುಖ್ಯಮಂತ್ರಿ ಚಂದ್ರು ಎಂಬತ್ತೈದು ಹೆಸರು ಮಾಡಿಬಿಟ್ಟಿದ್ದೆ ನಾನು ಅಷ್ಟೊತ್ತಿಗಲ್ಲೇ, ಭಾಳ ಎಲ್ಲ ಚಕ್ರ ಬಂದ್ಬಿಟ್ಟಿದ್ದೆಲ್ಲ.
ನಟ. ಹಾಂ ಹೌದು, ಚಕ್ರವ್ಯೂಹ ಬಂದ್ಬಿಟ್ಟಿತ್ತು.
ಅವ್ರ ಮನೆ ಕನಕಪುರದಲ್ಲಿ ಒಂದು ಬಾಡಿಗೆ ಮನೆಯಲ್ಲಿದ್ದ, ಹೂವಿನ ಕೊಂಡ ಎಲ್ಲ ಜೋಡಿಸಿದ್ದ ನೀಟಾಗಿ. ಅಭಿಮಾನಿಗಳು ಬಂದರು, ನುಗ್ಗಿದ್ರು, ಎಲ್ಲ ಹೊಡೆದೋದ್ರು. ನನ್ನ
ಊಟ
ಸಾವಿರದ ಐನೂರು ಇದೊಂದು ಎರಡೂವರೆ ಸಾವಿರ ಯಾರು ಕೊಡ್ತಾರೆ ಅಂತ.
ಫುಲ್ ಫ್ರೆಂಡ್ಶಿಪ್ಗೆ ಲಾಸೆ.
ಆಮೇಲೆ ಒಳ್ಳೆ ಔತಣ ಮಾಡಿಸಿ, ವೆಜ್ ನಾನ್ ವೆಜ್ ಗಿನ್ ವೆಜ್ ಎಲ್ಲ ಮಾಡಿಸಿ ಹಾಕಿ ಕಣ್ಣಲ್ಲಿ ನೀರು ತುಂಬ್ಕೊಂಡು ತಬ್ಕೊಂಡು ಕಳಿಸ್ಕೊಟ್ಟ. ಆಮೇಲೆ D Y S P S P ಆಗಿ ರಿಟೈರ್ಡ್ ಆದ. ಅಂದರೆ ಅವನಲ್ಲೂ ಆ ಕಲ್ಮಶ ಇರಲಿಲ್ಲ, ನನ್ನಲ್ಲೂ ಇರಲಿಲ್ಲ. ಆದರೆ ಒಬ್ಬ ಸ್ನೇಹಿತರಿಗೆ ಈ ಥರದ ಬದಲಾವಣೆಯನ್ನು ನೋಡ್ಬೋದು ಒಬ್ಬ ವ್ಯಕ್ತಿಗಳನ್ನು ಕಣ್ಣೆದುರಿಗೆ. ಕತೆ ಹೇಳ್ತೀವಿ, ಸಿನಿಮಾದಲ್ಲಿ ಮಾಡಿಬಿಡ್ತೀವಿ ಇವನ್ನೆಲ್ಲನೂ, ಸ ಅದೊಂದು ಕತೆನೇ ಮಾಡಿಬಿಡ್ತೀವಿ.
ಒಬ್ಬ ಸಕ್ಸಸ್ ಸ್ಟೋರಿ ಮಾಡ್ಬಿಡ್ತೀವಿ. ಒಂದು ರಜನಿಕಾಂತ್ ಸಿನಿಮಾ ಥರ.
ಕತೆ ಅಲ್ಲ ಇದು, ಕತೆ ಅಲ್ಲ, ನಡೆದ ಘಟನೆ. ಆಮೇಲೆ ಅಷ್ಟೇ ಸ್ನೇಹಿತರು ಈಗಲೂ ಒಟ್ಟಿಗೆ ಸೇರ್ತಿರ್ತೀವಿ. ಇದು ನಿಮ್ದು ಬಂದ್ಬಿಡ್ಲಿ, ನೆಕ್ಸ್ಟ್ ಡೇ ಬೆಳಗ್ಗೆ ಒಂದು ಫೋನ್, ಏನಮ್ಮ ಏನೇನೋ ಸುಳ್ಳು ಹೇಳ್ಬಿಟ್ಟಿದ್ಯಾ ನೀನು, ಹಾಗೆ ಹೀಗೆ ಅಂತ ಬೇರೆ ಹೇಳ್ತಾನೆ. ಯಾಕೆ ಸುಳ್ಳು ಅಂತ ಅಂದರೆ ಮತ್ತೆ ಸೇರ್ಸೆಲ್ಲ ಹೇಳ್ಬಿಟ್ಟಿದ್ಯಾ ಅದು ಇದು ಅಂತ ಹೇಳ್ತಾನೆ. ಇರಲಿ ಪುಟ್ಟತಿಮ್ಮೇಗೌಡ ಅಂತ. ಆ ಚುನಾವಣೆ ನಿಂತರು ಅಂತ ಹೇಳದ್ನಲ್ಲ, ಇಬ್ಬರು ಸ್ನೇಹಿತರು ರಿಚರ್ಡ್ ಇವರು.
ಸೆಕ್ರೆಟ್ರಿಗೆ.
ಈಗ ನನಗೆ ಹೆಚ್ಚಿನ ಆತ್ಮೀಯತೆ ಯಾರ ಮೇಲೆ ಬರಬೇಕು, ಅನುಕೂಲ ಮಾಡಿಕೊಡ್ಬೇಕು ಈಗ ಅಂದರೆ ನಾನೇನು ಮಾಡಿದ್ದೆ, ಮೂವತ್ತೈದು ಮೂವತ್ತೈದು ಓಟ್ ಬಂದ್ಬಿಡ್ತು ಅವರಿಗೆ ಇಬ್ಬರು.
ಹ್ಞೂ, ಡ್ರಾ.
ಇಬ್ಬರಲ್ಲಿ ಒಬ್ಬರೇ ಮಾಡೋಕ್ಕಾಗೋದು. ಈಗ ರಿಚರ್ಡ್ ಮಾಡೋದ best friend, Puttimmegowda best friend, but best facilities, ಅನ್ಕೂ ಅನುಕೂಲಗಳು ಹಂಗೆ ಬೇರೆ ಇದೆ.
ಹಂಗು
ಈಗ ಒಂದು ಅನ್ಯಾಯ ಬೇರೆ ಮಾಡಲೇಬೇಕು ಇರಲಿ ಅಂದ್ಬಿಟ್ಟು ಓಕೆ ಮಾಡಿ ನಾನೇ ತೀರ್ಮಾನ ಮಾಡೋದು ನಾನೇ ಅಂದ್ಬಿಟ್ಟು ಎರಡು ಚೀಟಿ ಬರೆದೆ ಹಾಕಿದೆ. ಏನೋ ಒಳ್ಳೇದಾದವ್ರು ಯಾರಿಗಾನ ಆಗಲಿ ಅಂತ ಪುಟ್ಟತಿಮ್ಮೇಗೌಡನ ಬಂದ್ಬಿಡ್ತು. ಸೊ ಓಲೆ ಬಿಡ, ಅವನ ಅದೃಷ್ಟ ಚೆನ್ನಾಗಿದೆ ಅಂತ ರಿಚರ್ಡ್ ಅದೇನು ಸೀರಿಯಸ್ ತಗೊಳಕ್ಕೆ ಬರಲಿಲ್ಲ, ಅವ್ನು ಬಿಡು ಅಂತ ಹೇಳಿದ್ದ. ನಾನೇನು ಮಾಡಿದ್ದೆ, ಇಬ್ಬರ ಹೆಸರು ಒಂದೇ ಬರ್ತಿದ್ದೆ. ಎತ್ಲಿಂದ ಗೆದ್ರು ಪುಟ್ಟತಿಮ್ಮನೆ ಗೆದ್ಲಿ, ರಿಚರ್ಡ್ಗೂ ದೋಷ ತೆಗೆದು ಬೇಕಲ್ಲ, ನನಗೂ ಬೇಕು. ರಿಚರ್ಡ್ ಗೆದ್ಮೇಲೆ ಇನ್ನೇನು ತಿರ್ಗಾ ಇವನ್ನೇ ಕೇಳಬೇಕಲ್ಲ, ಸೋತ್ಬಿಟ್ರೆ ಒಂದು ಹದಿನೈದು ದಿವಸ ಸಿಟ್ಟು ಮಾಡ್ಕೊಂಡು ಹೊಟ್ಟೋದ್ರೆ ಇವನು ಅನ್ನೋ ಥರದಲ್ಲಿ ಆ ಥರ ಮಾಡಿ ಆಮೇಲೆ ಹೇಳಿದೆ ಅಂತ ಇಟ್ಕೊಳ್ಳಿ. ಇದು ಲಾ ಕಾಲೇಜ್ನಲ್ಲಿ ಆಗಿದ್ದ ಕತೆ. ಮೂರು ಜನ ಏನು ಪಾಸಾಗಿಲ್ಲ ಎಲ್ ಎಲ್ ಬಿನ, ಮೂರು ಜನ ದೊಡ್ಡ ದೊಡ್ಡ ಪೋಸ್ಟ್ ಫೇಮಸ್ ಆಗಿದೆ.
ಫೇಮಸ್ಸೇ.
ಅವನು ಅದು ಎಸ್ ಪಿ ಆಗಿ ಆ ತೋಟ ಗೀಟ ಎಲ್ಲ ಇಟ್ಕೊಂಡು ಒಂದು ಇದರಲ್ಲಿ. ರಿಚರ್ಡು ಅವನು ಆಲ್ ಇಂಡಿಯಾ ಲೆವೆಲ್ಗೆ ಹೊರಟೋದು, ಒಂಥರ ಹಾಸ್ಯ ಗೀಸ್ಯ ಅಂದ್ಕೊಂಡು. ಬಟ್ ಅವನು ಬ್ರಿಲಿಯಂಟೆ, ಅವನು ಅವನು ಓದಿರೋದು ಎಲ್ಲ ಬ್ರಿಲಿಯಂಟಾಗಿ ಓದ್ಕೊಂಡು ಬಂದಿದ್ದ. ಕ್ರಿಶ್ಚಿಯನ್ ಕಮ್ಯುನಿಟಿನಲ್ಲಿ ಓದಿಸೋದು ಚೆನ್ನಾಗಿತ್ತಲ್ಲ ಅವಾಗ, ಹಾಗಾಗಿ ಸ್ನೇಹಿತರಾಗಿದ್ದ. ನಾಟಕದಲ್ಲಿ ಅವನು ಸೇರ್ಕೊಂಡ, ನನಗೂ ಇಲ್ಲಿ ನಾಟಕದಲ್ಲಿ ಜೊತೆ ಆದ.
ನೈಟ್ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಬರ್ತೀರಲ್ಲ, ಆಗ ಬೆಡ್ರೂಮ್ ಬಂದ್.
ಅಷ್ಟೊಂದ್ ದೊಡ್ಡ ಶಿಕ್ಷೆ ಕೊಡ್ಬೇಡ ಕಣೆ.
ಆ!
ಸಾವಿರದ ಒಂಬೈನೂರ ಎಪ್ಪತ್ತೈದು ಯೂನಿವರ್ಸಿಟಿನಲ್ಲಿ ಕ್ಲರ್ಕು, ಇನ್ನೂರತ್ತು ರೂಪಾಯಿ ಸಂಬಳ ಅವತ್ತಿನ ಕಾಲಕ್ಕೆ. ಅದು ಪರ್ಮನೆಂಟ್ ಜಾಬ್. ಅಲ್ಲಿ ಕನ್ನಡದ ಹೋರಾಟಕ್ಕೆ ಬೀಜಾಂಕುರ ಯಾಕಾಯ್ತು ನನಗೆ? ನಾನು ಇವಾಗ ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಕನ್ನಡದ ಹೋರಾಟದಲ್ಲಿ ಮುಂಚೂಣಿಲಿದ್ದೀನಿ, ಹೋರಾಟ ಮಾಡ್ತೀನಿ. ಅಲ್ಲಿ ನಾನು ಇರೋದ್ರಲ್ಲಿ ನಾನು ಒಬ್ಬ ಅದರಲ್ಲಿ ಹೆಚ್ಚಿನ ಆಸಕ್ತಿ ವಹಿಸ್ತಿದ್ದೀನಲ್ಲ. ಪ್ರಮೋಷನ್ಗೆ ಒಂದು ವರ್ಷ ಆದಮೇಲೆ ಬಂದ್ಬಿಡ್ತು. ಯಾಕೆ ಬಂತು ಅಂದರೆ ಅಲ್ಲಿ ವೇಕೆನ್ಸಿ ಖಾಲಿ ಆಗ್ಬೋದು, ಮೇಲ್ಗಡೆ ಖಾಲಿ ಆದ ತಕ್ಷಣ ಭರ್ತಿ ಮಾಡಬೇಕಲ್ಲ, ಇವೆಲ್ಲ ಲೆಕ್ಕ ಇಟ್ಕೊಂಡೇ ಮಾಡಿದ್ದಾರೆ ಅಂತ ಕಾಣಿಸುತ್ತೆ ಅವರು. ಪ್ರಮೋಷನಿಗೆ ಬಂತು, ಒಂದು ವರ್ಷನೂ ಒಂದೂವರೆ ವರ್ಷನ ಆಗಿತ್ತು. ಪರೀಕ್ಷೆ ತಿರ್ಗಿ ಅದರಲ್ಲಿ ಪರೀಕ್ಷೆ, ಆಮೇಲೆ ಕ್ವಶನ್ ಪೇಪರು ಎಲ್ಲ ಕೊಟ್ಟರು. ಬರೀ ಅಂದರೆ ಇದೇನು ಹೇಳೋಕ್ಕೋರಿಲ್ಲ ವಯಸ್ಸು, ನಾನು ಬರೆಯೋಣ ಕೂತ್ಕೊಂತೀನಿ. ಇಂಗ್ಲೀಷೆಲ್ಲ ಪ್ರಶ್ನೆ ಪತ್ರಿಕೆ, ಪ್ರಶ್ನೆ ಪತ್ರಿಕೆ ಎಲ್ಲ ಇಂಗ್ಲೀಷು, ನನಗೆ ಹೆಂಗಾಗುತ್ತೆ? ಆಹಾ, ಹಳೆಯ ಚಾಲಿ ತಿರ್ಗಾ ಶುರುವಾಯಿತು ಹೋರಾಟ. ಕನ್ನಡ ವಿರೋಧಿ ನೀತಿ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ ಮೇಲಿದೆ.
ಕನ್ನಡ ಕನ್ನಡ ಅಂತೆಲ್ಲ ಬಿಡ್ಕೋತಂದ್ರೆ ನಮಗೆ ಇಂಗ್ಲೀಷ್ ಯಾಕೆ ಬೇಕು? ನಮ್ಗೆ ಇಂಗ್ಲೀಷು ನಮ್ಮ ನೋಟ್ಸ್ ಎಲ್ಲ ಯಂತ್ರ ಬರಿತೀವಿ, ಆಫೀಸಲ್ಲಿ ಯಂತ್ರ ಬರಿತೀವಿ. ಪರೀಕ್ಷೆ ಯಾಕೆ ಹಿಂಗೆ ಇಟ್ಟಿದ್ದಾರೆ? ನಮ್ಮನ್ನು ಫೇಲ್ ಮಾಡೋಕ್ಕೆ ಮಾಡಿದ್ದಾರೆ. ದಲಿತ ವರ್ಗದವ್ರಿಗೆ ಫೋನ್ ಮಾಡೋಕ್ಕೆ ಇದು ವ್ಯಾಕ್ನವ್ರಿಗೆ ತೊಂದರೆ ಆಗುತ್ತೆ. ನಿಂಗೆ ಅಂತ ಕೂತ್ಕೊಂಬಿಟ್ಟೆ, ಗಲಾಟೆ ಮಾಡ್ಕೊಂಡು. ಇದು ತಿರ್ಗಾ ವೈಸ್ ಚಾನ್ಸಲರ್ ಹತ್ರ ಹೋಯ್ತು.
ಬುಕ್ ಕಟ್ಕೊಂಡು.
ಅವ್ರೇನಪ್ಪ ಅಂತ ನೋಡಿ ಸರ್, ಇಂಗ್ಲೀಷ್ನವ್ರು ಕೊಟ್ಟಿದ್ದಾರೆ. ನಾನು ಕನ್ನಡದಲ್ಲಿ ಬರೆದಿಟ್ಬಿಟ್ಟಿದ್ದೆ. ಕನ್ನಡದ ಏನು ಗೊತ್ತಿತ್ತು ಅದು ಬರೆದಿಟ್ಬಿಟ್ಟಿದ್ದೆ. ವ್ಯಾಲ್ಯೂ ಮಾಡಲಿಲ್ಲ, ಅದಕ್ಕೆ ಗಲಾಟೆ ಹೋರಾಟ ಮಾಡಿದ್ದು. ನಂದು ವ್ಯಾಲ್ಯೂ ಮಾಡಲಿ, ಎಲ್ಲರದ್ದು ವ್ಯಾಲ್ಯೂ ಮಾಡಿದ್ರು ನಾನು ಮಾಡಲಿ. ಯಾಕೆಂತಂದರೆ ನನ್ನ ಪೇಪರನ್ನು ನಾವು ಕೊಟ್ಟಿರೋ ಪೇಪರು ಇಂಗ್ಲೀಷ್ ಪೇಪರು, ಬರೆದಿರೋದು ನಾನು ಕನ್ನಡ.
ಉತ್ತರ ಕನ್ನಡ.
ಇಂಗ್ಲೀಷ್ನವ್ರಿಗೆ ಕಳಿಸಿದ್ದಾರೆ ವ್ಯಾಲ್ಯೂಯೇಷನ್ ಆ ಗುಂಪು ಜೊತೆಯಲ್ಲಿ. ಆ ಪ್ರೊಫೆಸರು ಇದು ಮಿಕ್ಕಿದೆಲ್ಲ ವ್ಯಾಲ್ಯೂ ಮಾಡ್ತೀವಿ, ಇದನ್ನು ಮಾಡೋಕ್ಕಾಗಲ್ಲ, ನಮ್ಮದು ಇಂಗ್ಲೀಷ್ ಡಿಪಾರ್ಟ್ಮೆಂಟು, ಕನ್ನಡದಲ್ಲಿ ಬರೆದಿರೋದನ್ನ ನಾವು ವ್ಯಾಲ್ಯೂ ಮಾಡೋದಕ್ಕೆ ಅರ್ಹತೆ ಇಲ್ಲ ಅಂತ ವಾಪಸ್ ಕನ್ನಡ ಡಿಪಾರ್ಟ್ಮೆಂಟಿಗೆ ಕಳಿಸಿದ್ರು. ಅವನು ಕನ್ನಡ ಬರೆದಿದ್ದಾನೆ, ವ್ಯಾಲ್ಯೂ ಮಾಡುವುದು, ಕೊಟ್ಟಿರೋದು ಇಂಗ್ಲೀಷ್ ಪೇಪರು, ಅದು ನಮಗೆ ಸಂಬಂಧ ಇಲ್ಲ, ನಾವು ಮಾಡೋಕ್ಕಾಗಲ್ಲ ಅಂತಂದ್ರು. ಹಾಗಾದರೆ ಅನ್ಯಾಯ, ಕನ್ನಡ ವಿರೋಧಿ ನೀತಿ. ವೈಸ್ ಚಾನ್ಸಲರ್ ಅವರು, ವೈಸ್ ಚಾನ್ಸಲರ್ಗೆ ನನಗೆ ಕೆಲಸ ಕೊಡಿಸಿರೋರು ಅವರು. ಅವರು ಆಮೇಲೆ ಅವ್ರಿಗೆ ಒಂಥರ ಒಳಗೆ ನಗು ಖುಷಿ ಎಲ್ಲ ಆಗಿದೆ. ಕರ್ಸಿದ್ರು ಹೋರಾಟದಿಂದ, ಏನಪ್ಪ ನಿನ್ನ ತಾಪತ್ರೆ? ನನಗೆ ಇಂಗ್ಲೀಷ್ ಬರೆಯೋಕ್ಕೆ ಬರಲ್ಲ, ಸತ್ಯ ಹೇಳ್ತೀನಿ. ಕನ್ನಡದಲ್ಲಿ ಪೇಪರ್ ಕೊಡಬೇಕಾಯ್ತು, ಕೊಟ್ಟಿದ್ರೆ ಬರೀತಿದ್ದೆ. ನಾವು ವ್ಯವಹಾರ ಎಲ್ಲ ಕನ್ನಡದಲ್ಲಿ ಮಾಡ್ತಿದ್ದೀವಿ, ನೀವು ಈ ಥರ ಮಾಡಿದ್ರೆ ಹೌದು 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 ಸರಿ ಇಲ್ಲ, ಅದು ಏನು ಮತ್ತೆ ಚೇಂಜ್ ಮಾಡಬೇಕಾಗಿದೆ, ಚೇಂಜ್ ಮಾಡಬೇಕಾದ್ರೆ ಆಯ್ತಾಯ್ತು ಸರಿ ಬಿಡು ಅಂತ ಅವರೇನೆ ನಾನೇ ವ್ಯಾಲ್ಯೂಯೇಷನ್ ಮಾಡ್ತೀನಿ ಅಂತ ಆಫೀಸಲ್ಲಿ ಹೇಳಿ, ವ್ಯಾಲ್ಯೂಯೇಷನ್ ಏನು ಮಾಡಿಲ್ಲ, ವ್ಯಾಲ್ಯೂಯೇಷನ್ ಮಾಡ್ದಂಗೆ ಮಾಡಿ ಪಾಸ್ ಅಂತ ಡಿಕ್ಲೇರ್ ಮಾಡಿ ಆ ಐದು ಜನದಲ್ಲಿ ಸೀನಿಯಾರಿಟಿನಲ್ಲಿ ನಂಬರ್ ಒನ್ ಬರೋಂಗೆ ಮಾಡಿ ನನ್ನೇ ಫಸ್ಟ್ ಹಾಕ್ಬಿಟ್ಟು ಡಿಕ್ಲೇರ್ ಮಾಡೋದು. ಐದು ಸೀಟಲ್ಲಿ ಆರ್ಡರ್ನಲ್ಲಿ ಪಾ ಪಾಸ್ ಆದವ್ರಿಗೆ ಕೊಡ್ತಾರೆ ಮಾರ್ಕ್ಸ್ ಮೇಲೆ, ನಾನು ಫಸ್ಟ್ ಹಾಕೊಂಬಿಟ್ರು, ಇನ್ನು ಮಿಕ್ಕಿದ್ದವ್ರಿಗೆ ಮಾರ್ಕ್ಸ್ನ ಲೆಕ್ಕ ಹಾಕೊಂಡ್ರು. ಸೊ ಹೈಲಿ ಕ್ವಾಲಿಫೈಡ್ ವ್ಯಕ್ತಿ ಆದೆ ನಾನು. ನೆಕ್ಸ್ಟ್ ಪ್ರಮೋಷನಿಗೆ ನಂದೇ ಫಸ್ಟ್ ಲಿಸ್ಟು ಮಾಡಿ ಸಮಾಧಾನ ಮಾಡಿ ಕರೆಕ್ಟಾಗಿ ಮಾಡಿದೆ ಅಂತ. ಅವಾಗ ಕನ್ನಡದ್ದೇ ಒಂದು ನಿಯಮ ಮಾಡಿ ಕನ್ನಡದಲ್ಲಿ ಎಲ್ಲರೂ ಬರೀಬೇಕು, ಕನ್ನಡದ ಪರೀಕ್ಷೆ ಯಾಕೆ ಬರೀಬೇಕು ಇಂಗ್ಲೀಷ್ನಲ್ಲಿ, ಇನ್ನತ್ರದ್ದೇನೋ ಆಯಿತು ತೀರ್ಮಾನ. ಅಷ್ಟರೊಳಗಡೆ ಈ ಸಿನಿಮಾ ಜಗತ್ತು ಬಂತು. ಸೊನ್ನೆ ಆಮೇಲೆ ರಾಜೀನಾಮೆ ಕೊಟ್ಬಿಟ್ಟೆ. ಎಮ್ ಎಲ್ ಎಗೆ ನಿಂತ್ಕೋಬೇಕಾಗಿ ಬಂದು ರಾಜೀನಾಮೆ ಕೊಟ್ಟೆ. ಅದು ಒಂದು ದೊಡ್ಡ ಕತೆ.
ಕಾಂಚನ ಕಾಂಚನ ಮೀನ ಮೀನ ಕಾಂಚನ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ
Kalamadhyama YouTube ಚಾನೆಲ್ನ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.